ಲಯನ್ಸ್ ಕ್ಲಬ್ ಸೇವೆಗೆ ಮೆಚ್ಚುಗೆ. ಜನರಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಕಾರ್ಯ ಶ್ಲಾಘನೀಯ ಎಂದು ಹಿರಿಯ ವೈದ್ಯೆ ಡಾಕ್ಟರ್ ರೋಹಿಣಿ ಮಾನ್ವಿಕರ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಿನ್ನೆ ಮಾನ್ವಿ ಪಟ್ಟಣದಲ್ಲಿ ಲಯನ್ಸ್ ಕ್ಲಬ್ ಹಾಗೂ ಅಶ್ವಿನಿ ಆಸ್ಪತ್ರೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅವರು ಮಾತನಾಡಿದರು. ಪ್ರತಿಯೊಬ್ಬರೂ ಉತ್ತಮ ಆರೋಗ್ಯ ಹೊಂದುವ ನಿಟ್ಟಿನಲ್ಲಿ ಕಾಳಜಿ ವಹಿಸಬೇಕು ಎಂದು ಅವರು ಸಲಹೆ ನೀಡಿದರು. ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ನಾವು ಎಲ್ಲರಿಗೂ ಕಮಿಟ್ಮೆಂಟ್ ಇರ್ತದೆ ನಮ್ಮದು. ಹೇಳ್ತೇನೆ, ಎಲ್ಲ ಅವನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ವೀರವಲ್ಲಿ ಅಂತೂ ಯಾವಾಗಲೂ ಎನಿ ಎಮರ್ಜೆನ್ಸಿ ಇನ್ the night ಅಂದರೆ ವೀರವಲ್ಲಿ ಅಷ್ಟೇ ಹಾಸ್ಪಿಟ್ಲ್ ಅಷ್ಟೇ ವರ್ಕ್ ಮಾಡ್ತದೆ. And she is famous, she is pocket friendly. ಬಂದ್ ಆಗ್ತಾ ಇದೆ. ಯಾರೋ ENT ಅಂತ ಹೇಳಿಬಿಟ್ಟು ಏನೇನು ಮಾಡ್ತಾ ಇರೋದಕ್ಕೆ ಒಂದು ಕಡಿವಾಣ ಬರ್ತಾ ಇದೆ. ಪಂಚೇಂದ್ರಿಯಗಳಲ್ಲಿ ನಾಲ್ಕು ಎಲ್ಲ ಮುಖದಲ್ಲೇ ಇರ್ತದೆ: ಕಣ್ಣು, ಕಿವಿ, ಮೂಗು, ನಾಲಿಗೆ. ಅದನ್ನೆಲ್ಲ ನಾವು ಮರ್ತು ಬಿಟ್ಟು ಯಾರೋ ಕ್ವಾಕ್ ಅಂತ ತೋರಿಸ್ಕೊಂತೀವಿ. ಬೇರೆ ಬೇರೆ ಡಿಸೀಸ್ಗೆಲ್ಲ ನಾವು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ನಮಗೆ ಕಿವಿ ಕೇಳಲಿಲ್ಲ ಅಂದರೆ ಮಾತು, ಎಷ್ಟೋ ಮಕ್ಕಳನ್ನ ನೋಡ್ತೀವಿ, ಡೆಲಿವರಿ ಆದಮೇಲೆ ಮಗು ಕಿವಿ ಕೇಳಲ್ಲ, ಅವಾಗ ಮಾತು ಬರಲ್ಲ. ಅವಾಗ ಎಷ್ಟೋ ಅವ್ರು ಏನು ಮಾಡ್ತಾರೆ, ಮಗುನ ಕರ್ಕೊಂಡು ಮೈಸೂರಲ್ಲಿ ಹೋಗಿ 2-3 ವರ್ಷ ಇರ್ತಾರೆ. Many of my patients, they are suffering.
cut ಮಾಡಿರಿ Madam,
ಅದು ಮುಂಚೆನೇ ಒಳ್ಳೆ ಹಾಸ್ಪಿಟ್ಲಿಗೆ ಡೆಲಿವರಿಗೆ ಹೋಗಿ ಒಳ್ಳೆ ಡೆಲಿವರಿ ಮಾಡಿಕೊಂಡು ಒಂದೆರಡು ಪೇಷಂಟ್ ತೋರಿಸಿ ಡೆಲಿವರಿ ಮಾಡಿ, they had compression fracture ಆಗಿ baby could not hear, so baby could not speak.
ಕಟ್ ಮಾಡಿ ಫೋನ್. ಫೋನ್ ಕಟ್ ಮಾಡಿ.
ಇಂಥವೆಲ್ಲ ಅವಾಯ್ಡ್ ಮಾಡಬಹುದು. ಪಬ್ಲಿಕ್ ಅವೇರ್ನೆಸ್ ಬರಬೇಕು.
ಆಯ್ತು, ಅಲ್ಲಿ ಹೋಗಿ ಟೆಸ್ಟ್ ಮಾಡ್ಕೊಂಬಾರ. ಕಿವಿ ಅಲ್ಲಿ ಕಿವಿ ಎಷ್ಟು ಹೋಗಿದೆ.
ಫರಕ್ ಬೀಳಂಗಿಲ್ಲ, ರಿಮ್ಸ್ನಾಗ ಫರಕ್ ಬೀಳಂಗಿಲ್ಲ, ಬಟ್ ನಮ್ದಿಲ್ಲಿ ಫರಕ್ ಬೀಳ್ತದ. ನಾವು ನೆಕ್ಸ್ಟ್ ಡೇ ಇಲ್ಲೇ ಜೀವನ ಮಾಡ್ಬೇಕಲ್ಲ, ನಾವೆಲ್ಲಿ ಓಡೋಗಂಗಿಲ್ಲಲ್ಲ. RMP ಓಡೋದಂಗೆ ನಾವು ನೆಕ್ಸ್ಟ್ ಡೇ ಬಾಗಲಾಗಿ ಓಡೋಗ್ಲಿಕ್ಕೆ ಬರಂಗಿಲ್ಲ ನಾವು. ಹಿಂಗಾಗಿ ನಾವು ಎಲ್ಲರಿಗೂ ಕಮಿಟ್ಮೆಂಟ್ ಇರ್ತದೆ ನಮ್ಮದು. ಹೇಳ್ತೇನೆ ಎಲ್ಲ.